ಇಂದೋರ್ನಲ್ಲಿ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ನಾಮಪತ್ರ ವಾಪಸ್ ಪಡೆದಿರುವ ಹಿಂದೆ ಏನೇನೆಲ್ಲ ನಡೆದಿದೆ? ಸಾಮಾನ್ಯವಾಗಿ ಆಪರೇಷನ್ ಕಮಲದಲ್ಲಿ ನಡೆಯೋ ಹಾಗೆ ಕೇವಲ ಅಧಿಕಾರ, ಹಣದ ಆಮಿಷ ಮಾತ್ರ ಇದ್ರ ಹಿಂದೆ ಕೆಲಸ ಮಾಡಿಲ್ವಾ? ಸಾಕಷ್ಟು ಸಿರಿವಂತ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಹೆದರಿಸಿ ಬೆದರಿಸಿ ಆತ ನಾಮಪತ್ರ ವಾಪಸ್ ಪಡೆಯೋ ಹಾಗೆ ಮಾಡ್ಲಾಯ್ತ? ಇದ್ರ ಹಿಂದೆ ಮಧ್ಯಪ್ರದೇಶದ ಬಿಜೆಪಿ ಸಚಿವ ಕೈಲಾಶ್ ವಿಜಯವರ್ಗಿಯವರ ಪಾತ್ರ ಏನು? ಇಂದೋರ್ನಲ್ಲಿ ಮತದಾನವೇ ನಡೆಯದ ಹಾಗೆ ಮಾಡುವಲ್ಲಿ ಬಿಜೆಪಿ ಏನೇನೆಲ್ಲ ಆಟ ಆಡಿದೆ ಮತ್ತು ಅದೆಷ್ಟು ಅಪಾಯಕಾರಿ ಆಟ ಆಗಿದೆ? ಇಂದೋರ್ನಲ್ಲಿ ಏನಾಯ್ತು ಅನ್ನೋದು ಎಲ್ಲರ ಕಣ್ಣೆದುರೇ ಇದೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂಥ ಅಕ್ಷಯ್ ಕಾಂತಿ ಬಮ್ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆದಿದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಆ ಹೊತ್ತಲ್ಲಿ ಅವ್ರ ಜೊತೆಗಿದ್ದು ಅವರನ್ನ ತಮ್ಮ ಜೊತೆ ಕರೆದುಕೊಂಡು ಹೋದವರು ಬಿಜೆಪಿಯ ಹಿರಿಯ ನಾಯಕರು ಅನ್ನುವಂಥ ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕು. ಅಂದ್ರೆ ಯಾವ ದಾಕ್ಷಿಣ್ಯನೂ ಇಲ್ಲದೆ ಪ್ರತಿಪಕ್ಷದ ಅಭ್ಯರ್ಥಿ ತನ್ನ ನಾಮಪತ್ರವನ್ನ ಹಿಂಪಡೆಯುವಂತೆ ಮಾಡಿದಂಥ ಬಿಜೆಪಿ ನಾಯಕರು ಬಮ್ ಅವರನ್ನ ಪಕ್ಷಕ್ಕೂ ಆಹ್ವಾನಿಸಿದ್ದಾರೆ ಅನ್ನೋದು ಪ್ರಜಾಪ್ರಭುತ್ವದ ದೊಡ್ಡ ವ್ಯಂಗ್ಯ. ಚುನಾವಣೆ ನಡೆಯೋದಕ್ಕೆ ಇನ್ನೇನು ಎರಡು ವಾರಗಳಿರುವಾಗ ಕದನ ಕಣದಲ್ಲಿ ವಿಪಕ್ಷ ಅಭ್ಯರ್ಥಿನೇ ಇಲ್ಲವಾಗುವಂತೆ ಮಾಡುವಂಥ ಅದರ ಈ ನಿರ್ಲಜ್ಜ ಆಟ ಅತ್ಯಂತ ಅಪಾಯಕಾರಿಯಾಗಿದೆ. ಸೂರತ್ನಲ್ಲೂ ತೆರೆಮರೆಯ ಹಿಂದೆ ನಡೆದಿರಬಹುದಾದಂತಹ ಬಿಜೆಪಿ ಆಟದ ಬಗ್ಗೆ ವರದಿಯಾಗಿತ್ತು. ಆದರೆ ಇಂದೋರ್ನಲ್ಲಿ ಯಾವುದೇ ಮುಲಾಜಿಲ್ಲದೆ, ಹಿಂಜರಿಕೆ ಇಲ್ಲದೆ ನೇರವಾಗಿಯೇ ಬಿಜೆಪಿ ವಿಪಕ್ಷ ಅಭ್ಯರ್ಥಿಯನ್ನ ಹೈಜಾಕ್ ಮಾಡಿದೆ. ಹಾಗಾದ್ರೆ ಬಮ್ ನಾಮಪತ್ರ ಹಿಂಪಡೆದಂತಹ ಬೆಳವಣಿಗೆ ಹಿಂದೆ ನಿಜವಾಗಿಯೂ ನಡೆದದ್ದೇನು? ದಿ ವೈರ್ನ ಸೀನಿಯರ್ ಎಡಿಟರ್ ಅರ್ಫಾ ಖಾನುಮ್ ಶೆರ್ವಾನಿ ಅವರೊಡನೆ ಭೋಪಾಲ್ನ ಹಿರಿಯ ಪತ್ರಕರ್ತ ರಾಕೇಶ್ ದೀಕ್ಷಿತ್ ಹಂಚಿಕೊಂಡಿರುವಂತಹ ವಿಚಾರಗಳು ಹಲವು ಮಹತ್ವದ ಅಂಶಗಳ ಮೇಲೆ ಬೆಳಕು ಚೆಲ್ತಿವೆ. ಆ ರಾಕೇಶ್ ದೀಕ್ಷಿತ್ ಅವರು ಹೇಳಿರುವಂತಹ ಮಾಹಿತಿಗಳನ್ನ ಸಂಗ್ರಹಿಸಿ ಇಲ್ಲಿ ನಾವು ಕೊಡ್ತಾ ಇದ್ದೇವೆ. ಸೂರತ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನಾಮಪತ್ರ ತಿರಸ್ಕೃತವಾದ ಸಂದರ್ಭ ಸ್ವಲ್ಪ ಬೇರೆ ರೀತಿಯದ್ದಾಗಿತ್ತು. ಅಲ್ಲಿ ಆಮಿಷ ಒಡ್ಡಲಾಗಿತ್ತು. ವ್ಯವಸ್ಥಿತವಾಗಿ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ನಡುವೆ ರಹಸ್ಯ ಹೊಂದಾಣಿಕೆ ಇತ್ತು. ಅದು ನಂತರ ಗೊತ್ತಾಯ್ತು. ಆದ್ರೆ ಇಂದೋರ್ನಲ್ಲಿ ನಡೆದಿರೋದು ಆಮಿಷದ ವಿಚಾರ ಅಲ್ಲ, ಅದು ನೇರವಾಗಿ ಪ್ರಜಾತಂತ್ರವನ್ನೇ ಲೂಟಿ ಮಾಡುವಂತಹ ವಿಚಾರ ಆಗಿದೆ. ಅದು ಕಾಂಗ್ರೆಸ್ ಅಭ್ಯರ್ಥಿಗೆ ಪಿಸ್ತೂಲ್ ಹಿಡಿದು ಬೆದರಿಸಿದ ಹಾಗೆ ಬೆದರಿಸಿ ನಾಮಪತ್ರವನ್ನ ವಾಪಸ್ ಪಡೆಯುವಂತೆ ಮಾಡಿದಂತಹ ವಿಚಾರ.
ये सीधे सीधे प्रजातंत्र की डकैती का मामला है। ये एक तरह से <clears throat> Congress प्रत्याशी की कनपटी पे पिस्तौल रख के और उसे डरा धमका कर नॉमिनेशन वापस लेने का मामला है।
ಏಪ್ರಿಲ್ ಇಪ್ಪತ್ತಾರಕ್ಕೆ ಮಧ್ಯಪ್ರದೇಶದಲ್ಲಿ ಎರಡನೇ ಹಂತದ ಮತದಾನ ನಡೀತು. ಮೊದಲನೇ ಹಂತದಲ್ಲಿ ಆರು ಪರ್ಸೆಂಟ್ ಕಡಿಮೆ ಮತದಾನ ಆಗಿತ್ತು. ಎರಡನೇ ಸುತ್ತಿನಲ್ಲಿ ಶೇಕಡ ಎಂಟರಷ್ಟು ಮತದಾನ ಕಡಿಮೆ ಆಗಿತ್ತು. ಹಾಗಾಗಿ ಬಿಜೆಪಿಗೆ ತೀವ್ರ ಆತಂಕ ಉಂಟಾಗಿತ್ತು. ಅವತ್ತು ಅಕ್ಷಯ್ ಕಾಂತಿ ಬಮ್ ವಿರುದ್ಧದ ಹದಿನೇಳು ವರ್ಷ ಹಳೆಯ ಕೇಸ್ ವಿಚಾರಣೆ ನಡೀತಿತ್ತು. ಅದರಲ್ಲಿ ಕೊಲೆ ಯತ್ನ ಆರೋಪ ಸೇರಿಸುವಂತೆ ದೂರುದಾರರ ಕೋರಿಕೆಗೆ ಕೋರ್ಟ್ ಒಪ್ಪಿಗೆಯನ್ನ ಕೊಟ್ಟಿತ್ತು. ಇದು ಅದೇ ದಿನ ಆಗಿದ್ದು ಆಕಸ್ಮಿಕ ಅಂತ ನಂಬೋದೇ ಕಷ್ಟ.
आ, और उसके बाद में जो बीजेपी का लीगल सेल है उसने वहां पर जो डिस्ट्रिक्ट रिटर्निंग ऑफिसर है, कलेक्टर है आशीष सिंह, उनसे कहा कि इसने अपने जो हलफनामा दिया है कैंडिडेचर के साथ में, अपने नामांकन पत्र के साथ में, उसमें इसका जिक्र नहीं किया है कि इसके ऊपर धारा तीन सौ सात लगी हुई है। तो कलेक्टर ने खैर कहा कि ये धारा उसके नॉमिनेशन फाइल करने के बाद जुड़ी है, लिहाजा इसको हम एक्सेप्ट नहीं करेंगे। उसके बाद <clears throat> ये ये धारा जुड़ी और उसमें कोर्ट ने पेशी के लिए दस तारीख को, दस मई को इसको इनको पेश होना था, कांग्रेस कैंडिडेट को, अक्षय कांति बम को। और वही एक कारण बना जिसकी वजह से इसके ऊपर लगातार दबाव बने थे।
ಬಿಜೆಪಿಯ ಲೀಗಲ್ ಸೆಲ್ ಆಗ ಆ ಪ್ರಕರಣದ ವಿಚಾರ ನಾಮಪತ್ರದಲ್ಲಿ ಉಲ್ಲೇಖವಾಗಿದೆಯಾ ಅಂತ ಜಿಲ್ಲಾಧಿಕಾರಿ ಆಶಾ ಸಿಂಗ್ಗೆ ವಿಚಾರಿಸಿತು. ನಾಮಪತ್ರ ಸಲ್ಲಿಸಿದ ಬಳಿಕ ಈ ಹೊಸ ಸೆಕ್ಷನ್ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಬಂದಿರೋದ್ರಿಂದ ಅದನ್ನು ಉಲ್ಲೇಖಿಸುವಂತಹ ಅಗತ್ಯ ಇಲ್ಲ ಅಂತ ಜಿಲ್ಲಾಧಿಕಾರಿ ಹೇಳಿದ್ರು. ಕೇಸ್ನ ಮುಂದಿನ ವಿಚಾರಣೆ ಮೇ ಹತ್ತಕ್ಕೆ ನಡೆಯೋದಿತ್ತು. ಅದನ್ನ ದುರುಪಯೋಗ ಪಡಿಸ್ಕೊಂಡಂತಹ ಬಿಜೆಪಿ ಜೈಲಿಗೆ ಹೋಗಬಾರ್ದು ಅಂತ ಇದ್ದಲ್ಲಿ ನಾಮಪತ್ರ ವಾಪಸ್ ಪಡೆಯುವಂತೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆದರಿಸ್ತು. ಇಲ್ಲಿ ಆಮಿಷದ ವಿಚಾರನೇ ಇಲ್ಲ, ಹೊಂದಾಣಿಕೆ ನಡೆದಿದೆ, ಹಣ ಪಡೆದಿದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ಹಾಗೆ ಮೇಲ್ನೋಟಕ್ಕೆ ಕಾಣಿಸುವಂತೆ ಈ ವಿಚಾರ ಇಲ್ಲ. ಅಕ್ಷಯ್ ಕಾಂತಿ ಬಮ್ ಸ್ವತಃ ದೊಡ್ಡ ಉದ್ಯಮಿ, ಮ್ಯಾನೇಜ್ಮೆಂಟ್ನಲ್ಲಿ ಡಾಕ್ಟರೇಟ್ ಮಾಡಿದ್ದಾರೆ. ಅವ್ರ ಮೂರು ದೊಡ್ಡ ಸಂಸ್ಥೆಗಳಿವೆ. ಅವ್ರ ಬಳಿ ಎಪ್ಪತ್ತೆಂಟು ಕೋಟಿ ರೂಪಾಯಿ ಆಸ್ತಿ ಇದೆ. ಪತ್ನಿ ಹೆಸರಲ್ಲಿ ಕೂಡ ನಲವತ್ತರಿಂದ ನಲವತ್ತೈದು ಕೋಟಿ ಮೌಲ್ಯದ ಆಸ್ತಿ ಇದೆ. ಹಾಗಾಗಿ ಇದು ಹಣದ ವಿಚಾರ ಅಂತೂ ಅಲ್ಲವೇ ಅಲ್ಲ. ಎರಡೋ ನಾಲ್ಕು ಅಥವಾ ಹತ್ತು ಕೋಟಿಗಳಿಗಾಗಿಯೋ ಮಾಡ್ಕೊಂಡಂಥ ಡೀಲ್ ಅಲ್ವೇ ಅಲ್ಲ. ಅವರ ಉಮೇದುವಾರಿಕೆ ಘೋಷಣೆಯಾಗಿದ್ದು ಮಾರ್ಚ್ನಲ್ಲಿ. ಆಗಿನಿಂದಲೇ ಅವರು ಬಹಳ ಜೋರಾಗಿ ಪ್ರಚಾರದಲ್ಲಿ ತೊಡಗಿದ್ರು. ನಿನ್ನೆ ಬೆಳಗಿನ ಜಾವದವರೆಗೂ ಕೂಡ ಆ ಪ್ರಚಾರ ನಡೀತಾನೆ ಇತ್ತು. ಬಿಜೆಪಿಯ ಹಿರಿಯ ನಾಯಕ ಸಚಿವ ಕೈಲಾಶ್ ವಿಜಯವರ್ಗೀಯ, ಶಾಸಕ ರಮೇಶ್ ಮೊಂಡಲ್ ಅವರಿಬ್ಬರು ಕೂಡ ಕಾರಿನಲ್ಲಿ ಬಮ್ ಅವರನ್ನ ಜಿಲ್ಲಾಧಿಕಾರಿ ಕಚೇರಿಗೆ ಕರೆದೊಯ್ದ್ರು ಮತ್ತು ನಾಮಪತ್ರ ಹಿಂಪಡೆಯಲಾಯಿತು. ಅದಾದ ಮೇಲೆ ವಿಜಯವರ್ಗೀಯ ತಮ್ಮ ಎಕ್ಸ್ನ ಖಾತೆಯಲ್ಲಿ ಬಮ್ ಜೊತೆಗಿನ ಫೋಟೋವನ್ನು ಹಂಚಿಕೊಂಡ್ರು. ಹೀಗೆ ಟ್ವೀಟ್ ಮಾಡುವಾಗ ವಿಜಯವರ್ಗೀಯ ಪ್ರಧಾನಿ ಮೋದಿ ಅವರನ್ನ ಕೂಡ ಟ್ಯಾಗ್ ಮಾಡ್ತಾರೆ. ಆದ್ರೆ ಬಿಜೆಪಿ ಹೀಗೆ ಯಾಕೆ ಮಾಡ್ತು ಅನ್ನೋದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಪತ್ರಕರ್ತ ರಾಕೇಶ್ ದೀಕ್ಷಿತ್. ಇಂದೋರ್ನಲ್ಲಿ ಬಿಜೆಪಿ ಗೆಲ್ಲುತ್ತಲೇ ಬಂದಿದೆ. ಎರಡನೇ ಸುತ್ತಿನಲ್ಲಿ ಮತದಾನದ ಪ್ರಮಾಣ ಶೇಕಡ ಎಂಟರಷ್ಟು ಕುಸಿದಾಗ ಬಿಜೆಪಿಯಲ್ಲಿ ಗೊಂದಲ ಉಂಟಾಗಿತ್ತು. ಯಾವ ಸಚಿವರ ಕ್ಷೇತ್ರದಲ್ಲಿ ಕಡಿಮೆಯಾಗಿದೆಯೋ ಅವರ ಮಂತ್ರಿ ಪದವಿ ಹೋಗಬಹುದು ಅಂತ amit shah ಕೂಡ ಹೇಳಿದ್ದಾರೆ. ಕೆಲ ಸಚಿವರಿಗೆ ಈ ವಿಚಾರವಾಗಿ ಅಸಮಾಧಾನವಾಗಿತ್ತು. ಅಭ್ಯರ್ಥಿಯನ್ನ ತಾವು ನಿರ್ಧರಿಸಿಲ್ಲ, ತಮ್ಮನ್ನ ಕೇಳಲೂ ಇಲ್ಲ, ಆದ್ರೆ ಇದನ್ನ ನಮ್ಮ ಮೇಲೆ ಹೇರ್ತಾ ಇದ್ದಾರೆ, ವರಿಷ್ಠರು ನಮ್ಮಲ್ಲಿ ಏನು ಸಲಹೆಯನ್ನ ಕೇಳ್ತಾನೆ ಇಲ್ಲ ಅನ್ನುವಂಥ ಅಸಮಾಧಾನ ಬಿಜೆಪಿ ಸ್ಥಳೀಯ ಕಾರ್ಯಕರ್ತರಲ್ಲಿ, ಸ್ಥಳೀಯ ನಾಯಕರಲ್ಲಿ ಜೋರಾಗಿದೆ. ಹೇಗೂ ಬಿಜೆಪಿ ಗೆಲ್ಲುತ್ತೆ ಅನ್ನುವಂತಹ ಒಂದು ಭಾವನೆಯಿಂದಲೂ ಕೂಡ ಜನ ಉದಾಸೀನತೆ ತೋರ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಏಪ್ರಿಲ್ ಹತ್ತೊಂಬತ್ತರ ಮೊದಲು ಮಧ್ಯಪ್ರದೇಶ ಕಾಂಗ್ರೆಸ್ನಲ್ಲಿ ತೀವ್ರ ಹತಾಶೆಯ ವಾತಾವರಣ ಇತ್ತು. ರಾಜ್ಯದ ಎಲ್ಲಾ ಸೀಟ್ಗಳನ್ನ ಬಿಜೆಪಿಯೇ ಗೆಲ್ಲುತ್ತೆ ಅಂತ ಪ್ರಚಾರ ಇತ್ತು. ಅಲ್ಲಿನ ದೊಡ್ಡ ದೊಡ್ಡ ಕಾಂಗ್ರೆಸ್ ನಾಯಕರೆಲ್ಲ ಬಿಜೆಪಿಗೆ ಹೋಗ್ತಾ ಇದ್ರು. ಏಪ್ರಿಲ್ ಹತ್ತೊಂಬತ್ತರಂದು ಮತದಾನ ನಡೆದಾಗ ಮಹಿಳೆಯರ ಮತದಾನ ಪ್ರಮಾಣ ಕುಸಿದಿತ್ತು. ಅಲ್ಲಿ ಮಹಿಳೆಯರೇ ಬಿಜೆಪಿಯ ಬೆಂಬಲಿಗರು. ಆರ್ ಎಸ್ ಎಸ್ ಕೂಡ ಅಷ್ಟೊಂದು ಸಕ್ರಿಯವಾಗಿ ಪ್ರಚಾರ ಸಂಘಟನೆ ಮಾಡ್ತಾ ಇಲ್ಲ ಅನ್ನುವಂಥ ದೂರುಗಳಿದ್ವು. ಅದರ ಜೊತೆಗೆ ಹಲವು ಕಡೆ ಕಾಂಗ್ರೆಸ್ ಗೆಲ್ಲಲಿದೆ ಅನ್ನುವಂಥ ಮಾತುಗಳೇ ಕೇಳಿ ಬರ್ತಾ ಇವೆ. ಇದೆಲ್ಲವೂ ಬಿಜೆಪಿಯ ಆತಂಕಕ್ಕೆ ಕಾರಣ ಆಗಿದೆ. ದೀಕ್ಷಿತ್ ಅವರು ಹೇಳೋ ಹಾಗೆ ದೊಡ್ಡ ಹತಾಶೆ ಬಿಜೆಪಿಯನ್ನ ಕಾಡ್ತಾ ಇದ್ದು, ಅದಕ್ಕಾಗಿಯೇ ಈ ರೀತಿ ಪ್ರಜಾತಂತ್ರವನ್ನೇ ಮುಗಿಸ್ಬಿಡೋ ರೀತಿಯಲ್ಲಿ ಅದು ನಡ್ಕೊಳ್ತಾ ಇದೆ. ಈ ಬೆಳವಣಿಗೆ ನಿಜವಾಗಿಯೂ ಈ ಸಲದ ಲೋಕಸಭೆ ಚುನಾವಣೆಯ ವೈಖರಿ ಬಗ್ಗೆನೇ ಹಲವು ಅನುಮಾನ ಮತ್ತು ಆತಂಕಗಳು ಮೂಡಿಸಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.